ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ನಿಮ್ಮ ಹೆಸರು?
ಬೀರೇಶ್ ಸರ್.
ಊರು?
Bhatrahalli sir, Kolar taluk, Kolar district.
Sir, ನಿಮ್ಮ ಹತ್ರ ಏನೇನು ಕಡ್ಡಿಗಳು ಸಿಗುತ್ತೆ?
ಸರ್, ಟೊಮೊಟೊಗೆ ಹಾಕ್ತೀರಿ, ಕ್ಯಾಪ್ಸಿಕಮ್ಗೆ ಹಾಕ್ತೀರಿ, ಬಾಳೆ ಗಿಡಕ್ಕೆ ಹಾಕ್ತೀರಿ, ಹೂ ಗಿಡಕ್ಕೆ ಹಾಕ್ತೀರಿ, ಮೆಣಸಿನ ಗಿಡಕ್ಕೆ ಹಾಕ್ತೀರಿ, ಎಲ್ಲ ಥರದ ರೈತರ ಬೆಳೆಗಳಿಗೆಲ್ಲ ಹಾಕ್ತೀರಿ ಕಡ್ಡಿ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ
ಓಕೆ, ಈ ಥರ ಇದೆ.
ಬರೀ ನೀಲಗಿರಿ ಕಡ್ಡಿ ಒಂದೇ ಸಿಗುತ್ತಾ ಅಥವಾ ಬೇರೆ ಬಿದಿರು ಏನೋ ಸರ್, ಬಿದಿರು ಕಡ್ಡಿ ಏನೋ ಸಿಗುತ್ತಾ ನಿಮ್ಮ ಹತ್ರ?
ನೀಲಗಿರಿ ಪಕ್ಕ ನೀಲಗಿರಿ ನಾಟಿ ಕಡ್ಡಿ ಸಿಗುತ್ತೆ ಸರ್ ಇಲ್ಲಿ. ಬಿದಿರು ಕಡ್ಡಿ ನಮ್ಮ ಹತ್ರ ಸಪ್ಲೈ ಇಲ್ಲ ಸರ್.
ಓಕೆ.
ಬಿದಿರು ಕಡ್ಡಿ ಸಕ್ಸಸ್ ಆಗಲಿಲ್ಲ, ಅದಕ್ಕಾಗಿ ನೀಲಗಿರಿನೇ ನಂಬರ್ 1 ಆಗಿದೆ.
ಹಾಂ ಹಾಂ ಓಕೆ.
ಅದರಲ್ಲಿ ನಾಟಿ ಕಡ್ಡಿ, ಪ್ಯೂರ್ ನಾಟಿ ಕಡ್ಡಿ ಈಗ.
ನೀಲಗಿರಿಯಲ್ಲಿ ನಾಟಿ ಕಡ್ಡಿ ಸಕ್ಸಸ್ ಆಗಿದೆ ನಿಮ್ಮ ಹತ್ರ.
ಹೌದು.
ಓಕೆ. ಸರ್, ನಿಮ್ಮಲ್ಲಿ ಯಾವ ಥರ ಕಡ್ಡಿಗಳು ಸಿಗುತ್ತೆ ಅಂತ ತಿಳಿಸಿ ಸರ್.
ನೋಡಿ ಸರ್, ಇದು ಟೊಮೊಟೊಗೆ ಹಾಕೋದು ಫಸ್ಟು ನಂಬರ್ 1 ಕ್ವಾಲಿಟಿ ಇದು.
ಓಕೆ.
ಮತ್ತು ಇಲ್ಲಿದೆ ನೋಡಿ, ಇದು ಕ್ಯಾಪ್ಸಿಕಮ್ಗೆ ಹಾಕ್ತೀರಿ, ಬಾಳೆ ಗಿಡಕ್ಕೆ ಹಾಕ್ತೀರಿ.
ಇದು ಕ್ಯಾಪ್ಸಿಕಮ್ದಾ?
ಕ್ಯಾಪ್ಸಿಕಮ್ ಸೈಡ್ ಮೆಸ್ಗೆ ಆಗುತ್ತೆ, ಬಾಳೆ ಗಿಡಕ್ಕೂ ಆಗುತ್ತೆ.
ಓಕೆ. ಎಷ್ಟು ಅಡಿ ಇದೆ ಸರ್ ಇದು ಉದ್ದ?
ಸರ್, ಇದು 9ರಿಂದ 10 ಅಡಿ ಸರ್.
9ರಿಂದ 10 ಅಡಿ. ಟೊಮಾಟೋಗೆ ಆಗೋದು?
ಟೊಮೊಟೊಗೆ ಹಾಕೋದು ಇದು ಫಸ್ಟ್ ಕ್ವಾಲಿಟಿ, ಇದು ಫಸ್ಟ್ ಕ್ವಾಲಿಟಿ ಟೊಮೊಟೊದು.
ಹಾಂ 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 ಹಾಂ
ಮತ್ತು ಇದು ಇದರಲ್ಲಿ ಕಡಿಮೆ ಬಂಡವಾಳ ಅಂದರೆ ಇದಿದೆ, ಇದು ಟೊಮೊಟೊಗೆ ಆಗುತ್ತೆ.
ಹ್ಞೂ ಹ್ಞೂ ಇದೇನು ಸೆಕೆಂಡ್ ಕ್ವಾಲಿಟಿನಾ?
ಇದು ಸೆಕೆಂಡ್ ಕ್ವಾಲಿಟಿ ಸರ್.
ಓಕೆ.
ಇದು ಇದು ಸ್ವಲ್ಪ 2 ಬೆಳೆಗೆ ಬರುತ್ತೆ, ಅದು ಫಸ್ಟ್ ಕ್ವಾಲಿಟಿ 4 ಬೆಳೆಗೆ ಬರುತ್ತೆ.
ಅಂದರೆ ಸ್ವಲ್ಪ ಲೈಫು ಕಡಿಮೆ ಬರುತ್ತೆ. ಫಸ್ಟ್ ಕ್ವಾಲಿಟಿ ಬಂದು 4 ಬೆಳೆ, 2 ಬೆಳೆ.
4 ಬೆಳೆ, ಇದು ಬಂದು 2 ಬೆಳೆ. ಹೌದು.
ಇದು ಕ್ಯಾಪ್ಸಿಕಮ್ ಐಟಮ್ ಸರ್?
ಇದು ವರ್ಷದ ಬೆಳೆ ಅಲ್ವಾ ಸರ್?
ಹಾಂ ಹಾಂ
ವರ್ಷ ಪೂರ್ತಿ ಇರುತ್ತೆ ಸರ್ ಇದು,
ವರ್ಷ ಪೂರ್ತಿ ಇರುತ್ತೆ.
ವರ್ಷ ಪೂರ್ತಿ ಇರುತ್ತೆ.
ಓಕೆ. ನಿಮ್ಮ ಹತ್ರ ಇನ್ನು ಸರ್ ಎಲ್ಲೆಲ್ಲಿ ಕಳಿಸ್ತೀರಾ ನೀವು?
ಕಡ್ಡಿ ಸರ್, ಕಡ್ಡಿ ಆಲ್ ಓವರ್ ಈ ಕರ್ನಾಟಕ, ಆಂಧ್ರ, ತಮಿಳ್ನಾಡು ಕಳಿಸ್ಕೊಡ್ತೀರಿ.
ಹಾಂ ಹ್ಞೂ ಹ್ಞೂ ಓಕೆ.
ಕಿಲೋಮೀಟ್ರ್ ಮೇಲೆ ಡಿಫ್ರೆನ್ಸು, ಬಾಡಿಗೆ ಎಲ್ಲ ಟ್ಯಾಲಿ ಮಾಡಿ ಅದ್ರ ಮೇಲೆ ಬಾಡಿಗೆ ಹಾಕ್ತೀವಿ ಸರ್ ನಾವು.
ವೆಹಿಕಲ್ ಎಲ್ಲ ನಿಮ್ಮದೇ ಇರುತ್ತೆ, ಟ್ರಾನ್ಸ್ಪೋರ್ಟ್ ಎಲ್ಲ ನಿಮ್ಮದೇ?
ವೆಹಿಕಲ್ ಟ್ರಾನ್ಸ್ಪೋರ್ಟ್ ಎಲ್ಲ ನಮ್ಮದೇ ಇರುತ್ತೆ.
ಓಕೆ.
ಅದು ಡಿಸ್ಟೆನ್ಸ್ ಹೋಗ್ತಾ ಹೋಗ್ತಾ ಎಷ್ಟು ಇರುತ್ತೆ ಬಾಡಿಗೆ ಅದ್ರ ಮೇಲೆ ಡಿಪೆಂಡ್ ಸರ್.
ರಾಜ್ಯದ ಯಾವುದೇ ಭಾಗಕ್ಕೆ ಬೇಕಾದ್ರೂ ಕಳಿಸ್ತೀರಾ?
ಯಾವುದೇ ಭಾಗ ಆಗಲಿ, ಈ ಕಡೆ ಬಂದು ತಿರುಪತಿವರೆಗೂ ಹೋಗುತ್ತೆ, ಈ ಕಡೆ ರಾಯಚೂಟಿವರೆಗೂ ಹೋಗುತ್ತೆ, ಈ ಕಡೆ ಅನಂತಪುರವರೆಗೂ ಹೋಗುತ್ತೆ, ಈ ಕಡೆ ತಮಿಳ್ನಾಡು ಬಂದು ಸುಳಗಿರಿ, ಈ ಥರ ಹೋಗುತ್ತೆ ಸರ್.
ಹ್ಞೂ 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 ಸರ್, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ತಿಳಿಸ್ತೀರಾ?
ಹಾಂ, 944 9494622.
ಓಕೆ ಓಕೆ ಸರ್, ನಿಮ್ಮ ಹೆಸರು?
ಬೀರೇಶ್ ಅಂತೇಳಿ.
ಭಟ್ರಲ್ಲಿ.
ಹಾಂ, ಬಟ್ಟಲ್ಲಿ.
Okay okay sir, thank you sir.
Okay, thank you. Tractor ಇಟ್ಕೊಳ್ಳಿ ಸರ್ ಲೋಡಿಗೆ.
ಇದು ಕ್ವಾಲಿಟಿ ತೋರಿಸ್ಬೇಕಲ್ಲ ನಾನು.
ವೆಹಿಕಲ್ ಇರುತ್ತೆ, ಹಂಗಾಗಿ ಡೆಲಿವರಿ ಕೊಡಲೇಬೇಕು.
ಹ್ಞೂ ಹ್ಞೂ ಹೌದಾ?
ಇದು ನೋಡಿ, 5 ಗಾಡಿ ಆಗಿದೆ ಮದನಪಲ್ಲಿಗೆ ಆ ಕಡೆ. 5 ಗಾಡಿ ವಿತ್ ಡೆಲಿವರಿ ನಮ್ಮದು.
ಡೆಲಿವರಿ ನಿಮ್ಮ? ಹಾಂ.
ಖುಷಿಗೆ ಕೊಡು. ಅಲ್ಲ, ಕೊಟ್ಟರದ 5 ಗಾಡಿ ತುಂಬೋದು ಏನಾಯ್ತು, ನನ್ನ ಖರ್ಚು ಏನಾಯ್ತು, ಕಮಿಷನ್ ಏನಾಯ್ತು?
ಪಿಂಗ್ ಪ್ಯಾಕ್ ಹಾಕ್ಬಿಡು.
ಇವಾಗ 10,000 ಇರೋ ಗಂಟ ಕೊಡ್ತಾ ಇರೋ, ತಿರ್ಗಿ ಖಾಲಿ ಆಗೋಯ್ತು ಅಂತ ಹೇಳು.
ಮೂರು ಲೋಟ್ ಕೊಡು.
ಎಷ್ಟು ವರ್ಷಗಳು ಮಾಡ್ತಾಯಿದೆ ಸರ್ ಇದು?
ಸುಮಾರು ಒಂದು 5-6 ವರ್ಷ.
5 ವರ್ಷದಿಂದ ಮಾಡ್ತಾಯಿದ್ದೀರಾ.
ರೈಟ್ರ್ ಕಾದ್ నువ్వు.